Hello friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome back to our channel. ಇವತ್ತು ಬೆಳಿಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಸಿಕ್ಕಾಪಟ್ಟೆ ಕೆಲಸಗಳಿತ್ತು. ಮಕ್ಕಳು ಸ್ಕೂಲಿಗೆ ಹೋದ್ಮೇಲೆ ಈ ಒಂದೆರಡು ರೆಸಿಪಿ ಮಾಡಬೇಕಿತ್ತು. ಜೊತೆಗೆ ಎರಡು ರೆಸಿಪಿಗಳು ಏನೇನಪ್ಪ ಅಂದರೆ, ಒಂದು ಗಿಣ್ಣ ಮಾಡೋ ರೆಸಿಪಿ, ಜೊತೆಗೆ ರಸಮ್ ರೆಸಿಪಿ, ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿರೋ ರಸಮ್ ರೆಸಿಪಿ. ಅದ್ರ ಜೊತೆಗೆ ಒಂದು ಎಡವಟ್ಟನ್ನು ಮಾಡಿದ್ದೀನಿ. ಆ ಒಂದು ಎಡವಟ್ಟು ಏನು ಎಡವಟ್ಟು ಮಾಡಿದೆ ಅನ್ನೋದನ್ನು, ಜೊತೆಗೆ ನನ್ನ ಹಸ್ಬೆಂಡ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಏನು ಗಿಫ್ಟ್ ಕೊಡಿಸಿದ್ರು, ಇಷ್ಟನ್ನು ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಗೊತ್ತಲ್ಲ, ಕೊನೆವರೆಗೂ ವೀಡಿಯೋನ ನೋಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ಯಾರು ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ನೋಡ್ತಾ ಇದ್ದೀರಲ್ವ, ನಾನಿವಾಗ ಹಾಲು ಎಷ್ಟು ತೊಗೊಳ್ತೀವಿ ಅದಕ್ಕೆ ಸಿಹಿಗೆ ಎಷ್ಟು ಬೇಕು ಅಷ್ಟನ್ನು ನಾನು ಬೆಲ್ಲನ ಪುಡಿ ಮಾಡಿಕೊಂಡು ಇವಾಗ ಹಾಲು ನಾನು 1.25 ಲೀಟ್ರಷ್ಟು ತೊಗೊಂಡಿದ್ದೀನಿ. ಆ ಹಾಲಿಗೆ ನಾನು ಬೆಲ್ಲನ ಹಾಕಿ ಮಿಕ್ಸ್ ಮಾಡಿದ್ದೀನಿ. ತುರ್ಕೊಂಡೆ, ಲಾಸ್ಟಿಗೆ ಚೆಚ್ಕೊಡೋಕೆ ಹೋಗಿ ಮರನೇ ಒಡೆದೋಯ್ತು. ಆ ಟೆನ್ಷನಲ್ಲಿ ಆ ಎಡವಟ್ಟನ್ನು ಮಾಡಿದ್ದು. ಎಡವಟ್ಟೇನು ಅಂತ ಹೇಳ್ತೀನಿ ಮುಂದೆ, ಹಾಗೆ ನೋಡ್ತಾ ಇರಿ. ನೋಡ್ತಾ ಇದ್ದೀರಾ, ಇವಾಗ ಮೇಯ್ನಾಗಿ ಗಿಣ ಮಾಡೋದಕ್ಕೆ ಏನು ಬೇಕು? ಗೀ ಬಾಲ್ ಬೇಕಲ್ವ. ನಾನೇನು ಮಾಡಿದೆ, ಹಾಲನ್ನ ಸೋಸ್ಕೊಂಡೆ, ಬೆಲ್ಲ ಎಲ್ಲ ಮಿಕ್ಸ್ ಮಾಡಿದೆ, ಎಲ್ಲ ಆಯಿತು. ಅದಾದಮೇಲೆ ಕುಕ್ಕರ್ಗೆ ತಳದಲ್ಲಿ ನೀರು ಹಾಕಿಬಿಟ್ಟು ಅದನ್ನು ಹಂಗೆ ಬೇಯೋದಕ್ಕಿಟ್ಟೆ, ಗೀಬನ್ನೇ ಹಾಕಿಲ್ಲ. ಅಯ್ಯೋ ರಾಮ, ನನಗೆ ಯಾವಾಗ ನೆನಪಾಗಿದೆ ಅಂತ ಹೇಳಿ, ಅಲ್ಲ ಕೇಳಿ ಹೇಳ್ತೀನಿ. ಇದನ್ನು ಹಂಗೇ ಮುಚ್ಚಿಬಿಟ್ಟು ತಳದಲ್ಲಿ ನೀರು ಹಾಕಿ ಇಷ್ಟೇ ಬೇಯೋಕ್ಕಿಡೋದು, ಬಟ್ ಗೀಬೊಂದು ಹಾಕಿಲ್ಲ. ಅದನ್ನು ಕೂಡ ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿ ಆ ನಂತರ ನಾನು ಬೇಯೋದಕ್ಕೆ ಇಡಬೇಕಾಯ್ತು. ಇದು ginnarecipe, ಒಂದು ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಟ್ ನಾನು ಯಾವಾಗ ಇದನ್ನು ನೆನಪು ಮಾಡಿಕೊಂಡೆ ಅಂದರೆ, ಸಂಜೆ ಅಪ್ಪು ಬಂದಿದ ತಕ್ಷಣ ಸ್ನ್ಯಾಕ್ಸಿಗೆ ಗಿಣ್ಣನೇ ಇರಬೇಕು ಅಂತ ಹೇಳೋಗಿದ್ದ. ಹಂಗಾಗ್ಬಿಟ್ಟು ಮಧ್ಯಾಹ್ನ ಮಾಡ್ತಾಯಿದ್ದೆ. ಮರ ಒಡೆದೋಗ್ಬಿಡ್ತಲ್ಲ, ಅಮ್ಮ ಕೊಟ್ಟಿದ್ದು ಮರ, ಅದು ಹೊಸ ತೆಕ್ಕೊಟ್ಟಿದ್ದಲ್ಲ, ಅಮ್ಮ ಯೂಸ್ ಮಾಡ್ತಾಯಿದ್ದಿದ್ದನ್ನು ನನಗೆ ಕೊಟ್ಟಿದ್ದರು ನಾನು ಮದುವೆ ಆದ ಹೊಸ್ತ್ರಲ್ಲಿ. ಆವಾಗಿಂದ ಕಾಪಾಡ್ಕೊಂಬಂದಿದ್ದೆ, ಒಡೆದೋಗ್ಬಿಡ್ತಲ್ಲ ಅನ್ನೋ ಟೆನ್ಷನಲ್ಲಿ ಗೀಬನ್ನೇ ಮಿಕ್ಸ್ ಮಾಡಲಿಲ್ಲ ಅಂತ ದೊಡ್ಡ ಎಡವಟ್ಟು ಮಾಡಿದೆ. ಆಮೇಲೆ ಸಂಜೆ ಬಂದುಬಿಟ್ಟು ಗಿಣ್ಣ ಮಾಡಿತ್ತು ಅಮ್ಮ ಅಂತ ಕುಕ್ಕರ್ ಓಪನ್ ಮಾಡಿ, ಮಮ್ಮಿ ಇದು ಗಿಣ್ಣನೇ ಆಗಿಲ್ಲ, ಗಟ್ಟಿಗಿದೆ ಅಂತೇಳಿ ಹೇಳ್ದ. ಆಮೇಲೆ ಹೋಗಿ ನೋಡ್ತೀನಿ, ಅಯ್ಯೋ ಗೀಬ್ ಹಾಕ್ದಲೇ ಗಿಣ್ಣ ಮಾಡಿದ್ದೀನಿ ನಾನು ಅಂದ್ಬಿಟ್ಟು ನೆಕ್ಸ್ಟ್ ಮತ್ತೆ ಗೀಬನ್ನು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಒಂದು ಸಲ <laughs> ಎರಡು ವಿಷಲ್ನ ಹೊಡೆಸಿದೆ.
ಆಮೇಲೆ ಸ್ವಲ್ಪ ನೀರು ನೀರು ಥರ ಆಗಿತ್ತು ಮೇಲ್ಗಡೆ, ಅದನ್ನು ಹಾಕ್ಕೊಂಡು ಕುಡ್ಕೊಂಡು ಆನಂತರ ಗಿಣ್ಣನ ತಿಂದ್ವಿ. ಇಷ್ಟು ಎಡವಟ್ಟು ಮಾಡಿದ್ದು. ಅದಾದಮೇಲೆ ಇಷ್ಟೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಸ್ವಲ್ಪ ಪಾತ್ರೆಗಳಾಗ್ಬಿಡ್ತು. ಅಲ್ಲಿ ನೋಡ್ತಾ ಇದ್ದೆ ಅಲ್ವಾ, ಅಲ್ಲೇ ಒಂದಿಷ್ಟು ಉದ್ದ ಹೋಗ್ಬಿಡ್ತು, ಬೇಜಾರಾಗೋಯ್ತು. ಬಟ್ ಅಲ್ಲೇನು ಏನು ಸೋರೋ ಅಂಥದ್ದಿಲ್ಲ, ಏನು ಅಕ್ಕಿ ಕೆರ್ಕೊಳ್ಳೋದು, ಕಾಳುಗಳು ಅಲ್ಲಿ ಏನಾದರೂ ಕಲ್ಲು ಹುಳ ಏನಾದರೂ ಇದೆಯಾ ನೋಡೋದು ಅಷ್ಟಕ್ಕೆ ಅಲ್ವಾ, ಯೂಸ್ ಮಾಡ್ಬೋದು. ಬಟ್ ಒಡೆದೋಗ್ಬಿಡ್ತಲ್ಲ ಅಂತ ಬೇಜಾರಾಗೋಯ್ತು. ಆಮೇಲೆ ಅದು ಬೆಲ್ಲ ಜಜ್ಜಿದ್ನಲ್ಲ, ಅದು ಹಾಲೊಳಗಡೆ ಹಾಕಿ ಅದನ್ನು ಅಪ್ಪಾಜಿ ಮಾಡಿರೋದು, ಅಮ್ಮ ಯೂಸ್ ಮಾಡ್ತಾಯಿದ್ದನ್ನು ನಾನು ಎತ್ಕೊಂಬಂದಿದ್ದೆ. ಅದನ್ನು ಮದುವೆ ಹೊಸ್ತ್ರಲ್ಲಿ ಅವಾಗಿಂದನೂ ಕಾಪಾಡ್ಕೊಂಬಂದಿದ್ದೀನಿ ಅದನ್ನು. ಅಮ್ಮ ಅವ್ರ ಮನೆಯಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದದು ಹಳೇದು, ನೀನು ಬೇಕಾದರೆ ತಗೊಳಮ್ಮ ಹೊಸದು ಅಂದ್ಬಿಟ್ಟು ನಾನು ಅದು ಎತ್ಕೊಂಬಂದಿದ್ದೆ. ಹಂಗಾಗಿ ಸ್ವಲ್ಪ ಬೇಜಾರಾಗೋಗ್ಬಿಡ್ತು ಅದು, ಆ ಬೇಜಾರಲ್ಲಿ ಹಂಗೆ ಮಾಡಿಬಿಟ್ಟೆ. ಅದಾದಮೇಲೆ ನೆಕ್ಸ್ಟ್ ಇವಾಗ ಸಿಂಪಲ್ಲಾಗಿ ಯಾವ ರೀತಿಯಾಗಿ ರಸಂ ಮಾಡ್ಕೊತಾ ಇದ್ದೀನಿ ಅಂತ ತೋರಿಸ್ತೀನಿ. ಇದು ರಸಂ ಮಾಡೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ನೈಟು ಏನು ಇದು ಸೋಯಾ ಚಂಕ್ಸ್ ಬಿರಿಯಾನಿ ಮಾಡೋದಕ್ಕೆ ಹೋಗಿ ನನ್ನ ಹಸ್ಬೆಂಡು ಟೊಮೊಟೊನ ರುಬ್ಬಿಟ್ಟಿದ್ರು ಹಾಕ್ತೀನಿ ಅಂತ, ಅದನ್ನು ಮರ್ತುಬಿಟ್ಟು ಹಾಗೇನೆ ವಿಷಲ್ ಕೂಗಿಸ್ಬಿಟ್ಟಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ಟೇಸ್ಟ್ ಅದೇ ಚೆನ್ನಾಗಿತ್ತು ಅಂತ ಹಾಗೆ ತಿನ್ಕೊಂಡು ಟೊಮೊಟೊ ಲೆಸ್ ಮಾಡಿಬಿಟ್ಟಿದ್ರು. ಆ ಟೊಮೊಟೊನ ಫ್ರಿಜ್ಜಲ್ಲಿ ಇಟ್ಟಿದ್ರಲ್ವ, ಹಂಗಾಗಿ ನಾನು ರಸಂ ಮಾಡ್ಕೊಂಬಿಡೋಣ, ಬರೀ ಹಸಿ ಟೊಮೊಟೊನ ಒಂದೆರಡು ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ಇವಾಗ ಒಗ್ಗರಣೆನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು, ಅದಕ್ಕೆ ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಹಿಂಗು, ಅದ್ರ ಜೊತೆಗೆ ಸ್ವಲ್ಪ ಒಣಗಿಸಿಟ್ಕೊಂಡಿದ್ದೆ ಕರಿಬೇವು, ಆ ಕರಿಬೇವನ್ನು ಹಾಕಿದ್ದೀನಿ. ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿನ ಸೀಳಿ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಆನಂತರ ಟೊಮೊಟೊನ ರುಬ್ಬಿರೋದನ್ನು ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ವಿಡಿಯೋ ಆಫ್ ಆಗಿದೆ, ಅದನ್ನು ನೋಡ್ಕೊಂಡಿಲ್ಲ. ಇದು ಒಂದು ಎಡವಟ್ಟು ಅನ್ನೋ ಥರನೇ ಹಾಕ್ಬಿಡ್ತು. ಇದಿಷ್ಟನ್ನು ಹಾಕಿ ಅರಿಶಿನ ಮತ್ತು ಟೊಮೊಟೊ ರುಬ್ಬಿರೋದು ಹಾಕಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕಂದ್ರೆ ಟೊಮೊಟೊದು ಹಸಿ ವಾಸನೆ ಹೋಗೋವರೆಗೂ. ಇಲ್ಲಿ ಜೊತೆಗೆ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ ಜಜ್ಜಿರೋದು, ಅದು ಕೂಡ ಸ್ಕಿಪ್ ಆಗಿದೆ, ಮಿಸ್ ಮಾಡ್ದಲೇ ಹಾಕ್ಕೊಳ್ಳಿ ಇಷ್ಟನ್ನು. ಅದಷ್ಟು ಎಣ್ಣೆ ಬಿಟ್ಕೊಳ್ಳೋ ಟೈಮಲ್ಲಿ ನಾನು ನೀರೆಷ್ಟು ಬೇಕು ಅಷ್ಟನ್ನು ಸೇರಿಸ್ಕೊತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ಖಾರದ ಪುಡಿನ ಈ ಎಣ್ಣೆಯಲ್ಲೇ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ಅಂತಲೇ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿಕಾಯಿ ಖಾರ ಇರಲಿಲ್ಲ, ಹಂಗಾಗ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದನ್ನು ಕೂಡ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ನೀವು ನೀರು ಹಾಕ್ಕೊಳ್ಳಿ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಇಷ್ಟು ನೀರು ಹಾಕಿದ್ಮೇಲೆ ಸ್ವಲ್ಪ, ಯಾಕಂದರೆ ತುಂಬ ಗಟ್ಟಿಯಾಗುತ್ತೆ, ಸ್ವಲ್ಪ ನೀರು ಹಾಕಿದ್ಮೇಲೆ ರಸಂ ಪೌಡರನ್ನು ಹಾಕ್ಕೋಬೇಕಾಗುತ್ತೆ. MTR rasam powder ನಮ್ಮ ಮನೇಲಿದ್ದಿದ್ದು ಅದನ್ನು ಹಾಕ್ಕೊಂಡಿದ್ದೀನಿ. ನೀವು ಮನೇಲಿ ಮಾಡಿರೋ ರಸಂ ಪೌಡರ್ ಕೂಡ ಆ್ಯಡ್ ಮಾಡ್ಬೋದು. ನೀರು ಎಷ್ಟು ಬೇಕೋ ಅಷ್ಟನ್ನು ಆಮೇಲೂ ಆ್ಯಡ್ ಮಾಡ್ಕೋಬೋದು, ಫಸ್ಟನ್ನು ಆ್ಯಡ್ ಮಾಡ್ಕೋಬೋದು. ನೀರು ಸ್ವಲ್ಪ ಜಾಸ್ತಿನೇ ಹಾಕಿದ್ರೆ ಚೆನ್ನಾಗಿರುತ್ತೆ, ಕುಡ್ಕೊಳ್ಳೋ ಥರ ಇರಬೇಕು. ಜೊತೆಗೆ ಸಾಸಿವೆ ಜೀರಿಗೆ ಸಿಗ್ತಾ ಇರಬೇಕು ಬಾಯಿಗೆ, ಅದಿನ್ನೂ ಚೆನ್ನಾಗಿರುತ್ತೆ. ಇದರಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರ್ ಕೂಡ ನೀವು ಹಾಕ್ಕೊಳ್ಬೋದು. ನನ್ನ ಹತ್ರ ಪೆಪ್ಪರ್ ಪೌಡರ್ ಇರಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ. ಇವಾಗ ಕೊನೆಯದಾಗಿ ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ಖಾರದ ಪುಡಿ, ರಸಂ ಪೌಡರ್ ಎರಡನ್ನೂ ಹಾಕಿದ್ದೀನಿ ನಾನು. ಖಾರದ ಪುಡಿ ಅಷ್ಟೇ ಅಂತ ಅಂದ್ಕೋಬೇಡಿ, ಮತ್ತು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಖಾರದ ಪುಡಿ ಫಸ್ಟಿಗೆ ಹಾಕಿದ್ದು, ಆನಂತರ ನಾನು ರಸಂ ಪೌಡರನ್ನು ಹಾಕಿದ್ದೀನಿ. ಹಿಂಗೆ ವಾಯ್ಸ್ ಓವರ್ ಕೊಡುವಾಗ ಹಿಂಗೆ ಆ ಕಡೆ ಈ ಕಡೆ ಹಾಕಿಬಿಡುತ್ತೆ. ಒಂದೆರಡು ನಿಮಿಷ ಈ ಥರ ಕುದಿಸ್ಕೊಂಬಿಟ್ರೆ ರಸಮ್ಮು ಸೂಪರಾಗಿ ರೆಡಿ ಆಗುತ್ತೆ. ಅದಾದಮೇಲೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸಿ ಇವಾಗ ಬಟ್ಟೆ ಒಣಗಾಕಬೇಕಿತ್ತು ಅಂತ ಮೇಲೆ ಬಂದ್ವಿ. ಇಲ್ಲೊಂದೆರಡು ಗಿಡ ಒಣಗೆ ಹೋಗ್ಬಿಟ್ಟಿತ್ತು, ಬಿಳಿ ದಾಸವಾಳ ಒಣಗೋಗ್ಬಿಟ್ಟಿದೆ, ಬೇಜಾರಾಗೋಗ್ಬಿಡ್ತು ನೋಡಿ. ಮೇಲೆ ಬಂದಿರಲಿಲ್ಲ ನಾನು ಒಂದು 2 ಡೇಸು. ಮಳೆನೂ ಸ್ವಲ್ಪ ಕಡಿಮೆ ಆಗಿತ್ತಲ್ಲ, ಹಂಗಾಗೇನೋ ಅಲ್ಲಿ ಸ್ವಲ್ಪ ಮಳೆ ನೀರು ಬೀಳ್ತಾ ಇತ್ತು ಅಂತಲೇ ನಾನು ಸುಮ್ಮನಾದೆ. ಅದು ಸ್ವಲ್ಪ ಗೋಡೆ ಹತ್ತಗಾಗ್ಬಿಟ್ಟಿದೆ ಪಾಟು, ಹಂಗಾಗಿ ನೀರೇ ಬಿದ್ದಿಲ್ಲ ಅದಕ್ಕೆ ಅನಿಸುತ್ತೆ, ಹಂಗಾಗಿ ಒಣಗೋಗ್ಬಿಟ್ಟಿತ್ತು. ನೋಡೋಣ ಅಂತ ನೀರು ಹಾಕಿ ಬಂದಿದ್ದೀನಿ, ಬರುತ್ತಾ ಹೋಗುತ್ತಾ ಗೊತ್ತಿಲ್ಲ, ನೋಡೋಣ. ಈ ಒಣಗಿರೋ ಕಡ್ಡಿಗಳೆಲ್ಲ ಹಂಗೆ ಇತ್ತಲ್ವ, ಅದನ್ನೆಲ್ಲ ತೆಗೆದುಬಿಟ್ಟು ಅದು ಪಲಾವ್ದು ಏನೋ ಗಿಡ, ಪಲಾವ್ ಎಲೆ ಹಾಕ್ತಾರಂತಲ್ಲ ಆ ಗಿಡ, ಅದು ಸ್ವಲ್ಪ ಸ್ವಲ್ಪ ಒಣಗೋಗಿತ್ತು, ಅದನ್ನು ಅದು ಕೀಳಲಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಅದಾದಮೇಲೆ ಬಟ್ಟೆ ಫಸ್ಟಿಗೆ ತೊಗೊಂಬಂದು ಒಳಗಡೆ ಹಾಕಿರೋ ಬಟ್ಟೆನ ಇವಾಗ ಮಡ್ಚಿಟ್ಕೋತಾ ಇದ್ದೀನಿ. ಬಟ್ಟೆ ಎಲ್ಲ ಮಡಚಿ ಆದಮೇಲೆ ಹೊಟ್ಟೆ ಹಶ್ವಾಗ್ತಾಯಿತ್ತು. ರಸಮ್ ಎಲ್ಲ ಮಾಡಿಟ್ಟಿದ್ದೆ ಅಲ್ವಾ, ಬ್ಲೌಸ್ ಸ್ಟಿಚಿಂಗ್ ಪ್ಲ್ಯಾನ್ ಇತ್ತು. ಬಟ್ ಏನೋ ನನ್ನ ಫ್ರೆಂಡು ಕಳಲೆ ಪಲ್ಯನ ಕೊಟ್ಟು ಕಳಿಸಿದ್ಲು, ಅದಕ್ಕೆ ರೊಟ್ಟಿ ತೊಗೊಬರೋಕ್ಕೆ ಹೇಳಿದ್ದೆ ನನ್ನ ಹಸ್ಬೆಂಡ್ಗೆ. ರೊಟ್ಟಿ ಸಿಕ್ಕಿಲ್ಲ ಅಂದರು ಇನ್ನೇನು ಮಾಡೋದು ಅಂತ ರಸಮ್ಗೆ ಅನ್ನ ಮಾಡಿಕೊಂಡು ಊಟ ಮಾಡಿದ್ವಿ. ಅದ್ರ ಜೊತೆಗೆ ಇನ್ನೂ ಒಂದು ವೀಡಿಯೋ ಏನಪ್ಪ ಅಂತಂದರೆ, ನನ್ನ ಹಸ್ಬೆಂಡ್ ಏನು ಗಿಫ್ಟ್ ಕೊಟ್ಟರು ಅನ್ನೋದನ್ನು ನಾನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಬಟ್ ಇದು ನಿನ್ನೆನೇ ಮಾಡಿದ್ದಲ್ಲ, ಮುಂಚೆನೇ ಮಾಡಿದ್ದೆ. ಇದು ಏನೋ ಮನೆ ಚೇಂಜ್ ಮಾಡ್ತಾಯಿದ್ದೀವಿ ಅಂತ ವೀಡಿಯೋ ಮಾಡಿದ್ದೆ ಅಲ್ವಾ, ಆ ವಿಡಿಯೋ ಜೊತೆಗೇ ಮಾಡಿದ್ದೆ. ಬಟ್ ಅಲ್ಲಿ ಕಟ್ ಮಾಡಿದ್ದೆ, ಅದನ್ನು ಆ್ಯಡ್ ಮಾಡಿರಲಿಲ್ಲ. ಇವಾಗ ಇದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಏನು ಗಿಫ್ಟ್ ಅಂತಂದರೆ, ಫಸ್ಟೇ ನಾನು ಹಸ್ಬೆಂಡ್ ಹತ್ರ ದುಡ್ಡು ಇಸ್ಕೊಂಡು ಈ ಒಂದು ಪಾತ್ರೆ ಸೆಟ್ ಬೇಕಿತ್ತು ಅಂತ ಹೇಳಿ ನಾನು ತೊಗೊಂಡೆ ಆನ್ಲೈನಲ್ಲಿ, ಅಮೆಜಾನ್ನಲ್ಲಿ ತೊಗೊಂಡಿದ್ದು. ಲಿಂಕ್ ಏನಾದರೂ ಸಿಕ್ಕಿದ್ರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಲಿಂಕ್ ಸಿಕ್ಕಿಲ್ಲ ಅಂದರೆ, ಬೇಕು ಅಂತಂದರೆ ಲಿಂಕ್ ಅಂತೇಳಿ ಕಮೆಂಟ್ ಮಾಡಿ, ಆಮೇಲೆ ನಾನು ಹಾಕ್ತೀನಿ. ಅಲ್ಲಿವರೆಗೂ ನಾನು ಲಿಂಕನ್ನು ಹಾಕಲ್ಲ, ನೋಡ್ತೀನಿ ಫಸ್ಟು ಸಿಗ್ತಾ ಇಲ್ವಾ ಅಂತೇಳಿ ರಿಪ್ಲೈ ಮಾಡ್ತೀನಿ. ಈ ಥರ ಪಾತ್ರೆಗಳು ನನಗೆ ಬೇಕಿತ್ತು. ಒಂದು ಅಡುಗೆ ಎಲ್ಲ ಆದಮೇಲೆ ಸಿಲ್ವರ್ ಪಾತ್ರೆಯಲ್ಲಿ ಮಾಡ್ತೀವಲ್ವ, ಏನಂತಾರೆ ಅಲ್ಯೂಮಿನಿಯಂ ಪಾತ್ರೆಯಲ್ಲಿ, ಅದರಲ್ಲಿ ಮಾಡಬಾರ್ದು ಅಂತಾರಲ್ವ, ಹಂಗಾಗಿ ಬೇಗನೆ ನಮ್ಮ ಮನೇಲಿ ಇರೋದೇ ಆ ಥರ ಪಾತ್ರೆಗಳು, ಅದನ್ನು ಮಾಡಿದ ಮೇಲೆ ಇದರಲ್ಲಿ ಶಿಫ್ಟ್ ಮಾಡ್ಕೊಂಬಿಡೋಣ, ಅದರಲ್ಲೇ ಬಿಡೋದು ಬೇಡ ಅಂತೇಳಿ ಇವಾಗ ಆ ಥರದ ಪಾತ್ರೆಗಳು ತೊಗೋಬೇಕು ಅಂತ ಅನ್ನಿಸ್ತು. ಸ್ಟೀಲ್ದು ಲಿಡ್ಡೆಲ್ಲ ಬಂದಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಸಿಕ್ಕಾಪಟ್ಟೆ ವೆಯ್ಟ್ ಇದೆ, ಗಟ್ಟಿಯಾಗಿ ಚೆನ್ನಾಗಿದೆ ಮಾತ್ರ. ಇದು ಎಲ್ಲಾದ್ರ ಮೇಲೂ ಯೂಸ್ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ನನಗಂತೂ ಸಖತ್ ಇಷ್ಟ ಆಯಿತು. 3 ಸೈಜಲ್ಲಿ ಬಂದಿದೆ. ಸೈಜೆಲ್ಲನೂ ನಾನು ಬೇಕು ಅಂತ ಅಂದರೆ ನೀವು ಕೇಳಿದ್ರೆ ಮಾತ್ರ ನಾನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. 3 ಸೈಜಲ್ಲಿ ಬಂದಿದೆ, ತುಂಬಾ ಇಷ್ಟ ಆಯಿತು. ನಿಮಗೆ ಏನನ್ನಿಸ್ತು? ಯಾಕಂದರೆ ನಾನು ವರ್ಷ ವರ್ಷವೂ ಇದೇ ಥರನೇ ನಾನು ಮನೆಗೆ ಏನು ಬೇಕೋ ಅದನ್ನೇ ತೊಗೊಳ್ಳೋದು, ನೆನಪಿಗಿರುತ್ತೆ ಅಂತ ಈ ವರ್ಷವೂ ಹಂಗೆ ಮಾಡಿರೋದು. ಇದಕ್ಕೆ ಬಂದು 1,500. ಇದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye bye.